Hi guys, welcome back to Prasanna Dhanush YouTube channel. Guys, Bigg Boss ಹೋಗ್ಲಿಕ್ಕೆ ತುಂಬಾ ಜನ ಕಾತುರದಿಂದ ಕಾಯ್ತಾ ಇರ್ತಾರೆ. ಎಷ್ಟೋ ಜನ ಆಫರ್ಗಳು ಸಿಗಲ್ಲ, ನಾವು ಹೋಗ್ತೀವಿ ಅನ್ಕೊಂಡು ಹೋಗೋಕ್ಕಾಗಲ್ಲ. ಅದರಲ್ಲಿ bigg boss ಅವರೇ ಸೆಲೆಕ್ಟ್ ಮಾಡಿರೋ ವ್ಯಕ್ತಿಗಳಲ್ಲಿ ಇವರು ನಾವೇ ಬರಲ್ಲ ಅಂತ ವಾಲಂಟಿಯರ್ ಆಗಿ ರಿಜೆಕ್ಟ್ ಮಾಡ್ಕೊಂಡಿದ್ದಾರೆ. ಅಂತ ವ್ಯಕ್ತಿಗಳು ಯಾರು ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ.
ಸೊ ಗೈಸ್, ಸೊ ತುಂಬ ಜನಕ್ಕೆ ಈ bigg boss ಅನ್ನೋ ಆಪರ್ಚುನಿಟಿಗಳು ಬರಲ್ಲ, ಆ್ಯಕ್ಚುಲಿ ಬರಲ್ಲ. ಎಷ್ಟು ಎಂಟು ಕೋಟಿ ಕನ್ನಡಿಗರಿದ್ದೀವಿ ನಾವು, ಎಂಟು ಕೋಟಿಲಿ ಯಾರಿಗೋ ಒಬ್ಬರು ಹದಿನಾರು ಜನಕ್ಕೆ ಪಾರ್ಟಿಸಿಪೇಟ್ ಮಾತ್ರ ಸಿಗುತ್ತೆ ಈ ಚಾನ್ಸಸ್ಸು.
ಹೌದು
ಸೊ ಅದರಲ್ಲೂ ಕೂಡ bigg boss ಅವರು ಒಂದು ಫಿಲ್ಟರ್ನ ಮಾಡ್ತಾರೆ, ಯಾರು ಬೇಕು ಯಾರು ಬೇಡ ಅನ್ನೋದನ್ನ. ಪ್ರತಿ ವರ್ಷನೂ ಕೂಡ ಅವ್ರದ್ದೇ ಆದ ಒಂದು ಟೀಮ್ ಇರುತ್ತೆ. ಆ ಟೀಮಲ್ಲಿ ಒಂದು ಮಿನಿಮಮ್ ಒಂದು ಫಿಫ್ಟಿ ಮೆಂಬರ್ಸ್ನ ಸೆಲೆಕ್ಟ್ ಮಾಡ್ತಾರೆ. ಆ ಫಿಫ್ಟಿ ಮೆಂಬರ್ಸಲ್ಲಿ ಫಿಲ್ಟ್ರೇಷನ್ ನಡೆಯುತ್ತೆ. ಸೊ ಆ ಫಿಲ್ಟ್ರೇಷನ್ ನಡೆದು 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 ಕೊನೆಗೆ ಒಂದು ಟಾಪ್ ಫಿಫ್ಟೀನ್ ಕಂಟೆಸ್ಟೆಂಟ್ಸ್ಗಳು ಏನಿರ್ತಾರೋ ಅವ್ರನ್ನ ತಗೊಂಬಂದು ನಿಲ್ಲಿಸ್ತಾರೆ ಮುಂದೆಗಡಿಕೆ. ಅದರಲ್ಲೂ ಫಿಲ್ಟರ್ ಆಗುತ್ತೆ, ಲೆವೆನ್ ಮೆಂಬರ್ಸ್ ಸೆಲೆಕ್ಟ್ ಆಗ್ತಾರೆ ಇದರಲ್ಲಿ.
ಹೌದು, ಲೆವೆನ್ ಅಲ್ಲ, sixteen members.
ಸೊ ಲೆವೆನ್ ಮೆಂಬರ್ಸ್ಗಳು, Sixteen members ಏನಾ?
S,
Okay sorry, sixteen members. Twenty members ತಗೊಂಬಂದ್ರೆ four members reject ಮಾಡಿ ಸಿಕ್ಸ್ಟೀನ್ ಮೆಂಬರ್ಸ್ ತಗೊಂಡ್ಬರ್ತಾರೆ. ಸೊ ಅದರಲ್ಲಿ ಬಿಗ್ ಬಾಸ್ಗೆ ಇಂಟ್ರೆಸ್ಟ್ ಲೈಕ್ ತುಂಬಾ ಇರುತ್ತೆ, ಇವ್ರನ್ನ ಕರ್ಕೊಂಬಂದ್ರೆ ಇನ್ನೂ ಶೋಗಳು ತುಂಬಾ ಚೆನ್ನಾಗಾಗುತ್ತೆ ಅಂಡ್ ಜನಗಳು ಕೂಡ ಅವ್ರನ್ನ ನೋಡಿರ್ತಾರೆ, ಸಿಮಿಲಾರಿಟೀಸ್ ಇರುತ್ತೆ. ಸೊ ಅವರು ತುಂಬಾ ಇಷ್ಟಪಡ್ತಾರೆ ಅಂತ ಏನ್ ಮಾಡ್ತಾರೆ, ಕರ್ಕೊಂಬಂದ್ ಬರ್ತಾರೆ. ಬಟ್ ಬಿಗ್ ಬಾಸ್ನ ರಿಜೆಕ್ಟ್ ಮಾಡೋ ವ್ಯಕ್ತಿಗಳು ಈ ಟಾಪ್ ತ್ರೀ ಅಲ್ಲಿ.
ಇಲ್ಲ, ಆ್ಯಕ್ಚುಲಿ ತುಂಬ ಜನ ಏನು ಯೋಚನೆ ಮಾಡ್ತಾರೆ ಅಂತಂದರೆ, ನಾನು ಬಂದರೆ ಅಲ್ಲಿ ನನ್ನ ನನ್ನ ರಿಯಾಲಿಟಿ ಏನು ಅಂತ ಗೊತ್ತಾಗ್ಬಿಡುತ್ತೆ ಆ್ಯಂಡ್ ಲೈಕ್ ಜನಗಳು ಆಮೇಲೆ ಇವಾಗ ಪಾಪ್ಯುಲಾರಿಟಿ ಹೋಗುತ್ತೆ ಅಂತ ತುಂಬ ಜನ ಥಿಂಕ್ ಮಾಡಿ ರಿಜೆಕ್ಟ್ ಮಾಡಿರ್ತಾರೆ. ಅದೇ ರೀತಿಲಿ ಸೊ ಇವಾಗ ರಿಜೆಕ್ಟ್ ಮಾಡಿರೋದು ಬಂದು ಫಸ್ಟ್ ವ್ಯಕ್ತಿ ಬಂದು ಅನಿರುದ್ಧ್ ಸರ್ ಅವರು ರಿಜೆಕ್ಟ್ ಮಾಡಿದ್ದಾರೆ. ಅನಿರುದ್ಧ್ ಸರ್ ಯಾರು ಅಂತ ನಿಮ್ಗೆ ಗೊತ್ತೇ ಇರುತ್ತೆ, ವಿಷ್ಣುವರ್ಧನ್ ಸರ್ ಅವರ ಅಳಿಯ ಅವರು.
ಗೈಸ್, ಇನ್ನೊಬ್ರು ಯಾರಪ್ಪ ಅಂತಂದ್ರೆ ಈಗ ಸದ್ಯಕ್ಕೆ ತುಂಬಾ ಕಾಂಟ್ರವರ್ಸಿಯಲ್ಲಿರೋರು ಯಾರಪ್ಪ ಅಂತಂದ್ರೆ ಒಂದು ಸಪ್ತಮಿ ಗೌಡ ಅವರು. ನಿಮ್ಗೆ ಗೊತ್ತೇ ಇದೆ ಒಂದು ರೀಸನ್ ಏನು ಅಂತ. ಸೊ ಅದಕ್ಕೋಸ್ಕರ ಅವರು ತುಂಬಾ ಯೋಚನೆ ಮಾಡ್ತಾರೆ. ಅಂಡ್ ಫಿಲಮ್ ಕೂಡ ಅವ್ರಿಗೆ ತುಂಬಾ ಬರ್ತಾ ಇದೆ, ಸಾಲು ಸಾಲು ಫಿಲಮ್ಗಳು ಕೂಡ ಇದೆ. ಸೊ ಅದು ರೀಸನ್ಗೋಸ್ಕರ ಅವರು ರಿಜೆಕ್ಟ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ.
ಎಸ್, ಕಾಂತಾರ ಸಕ್ಸಸ್ ಆದಮೇಲೆ ಅವ್ರಿಗೆ ತುಂಬ ಆಫರ್ಗಳು ಬರ್ತಾ ಇದೆ ಆ್ಯಂಡ್ ಅದಕ್ಕೋಸ್ಕರ ಅವರು ರಿಜೆಕ್ಟ್ ಮಾಡಿರೋ ಸಾಧ್ಯತೆ ಜಾಸ್ತಿ ಇದೆ. ಮೂರನೇ ವ್ಯಕ್ತಿ ರಿಜೆಕ್ಟ್ ಮಾಡಿರೋದು ಯಾರು ಅಂತಂದರೆ ನಿಮಗೆ ಗೊತ್ತಿರೋ ಹಾಗೆ ಎಕ್ಸ್ಕ್ಯೂಸ್ ಮಿ ಫಿಲಮ್ ತುಂಬ ಜನ ನೋಡಿರ್ತೀರಾ ಅಂತ ಅನ್ಕೊಂತೀನಿ. ಆ ಫಿಲಮ್ ಹೀರೋ ಬಂದು ಸುನೀಲ್ ರಾವ್ ಅವರು. ಅವರು ಕೂಡ ಬಿಗ್ ಬಾಸ್ನ ರಿಜೆಕ್ಟ್ ಮಾಡಿದ್ದಾರೆ, ಅವರು ಬರ್ತಾ ಇಲ್ಲ.
ಸೊ ಕಾರಣಗಳು ತುಂಬಾ ಇರುತ್ತೆ. ಆಕ್ಚುಲಿ ಏನಪ್ಪಾ ಅಂತಂದ್ರೆ ಕೆಲವರು ನಿಮ್ಗೆ ಗೊತ್ತೇ ಇದೆ, ಲಾಸ್ಟ್ ಸೀಸನ್ ಏನ್ ಬಂದಿದೆ ತುಂಬಾ ನೆಗೆಟಿವ್ ಆಗಿ ಬಂದ್ಬಿಡ್ತು.
ಎಸ್,
ಸೊ ಅಂಡ್ ಒಬ್ರು ವ್ಯಕ್ತಿದು ಕ್ಯಾರೆಕ್ಟರ್ ನಮ್ಗೆ ಗೊತ್ತಾಗಲ್ಲ, ಲೈಕ್ ನಾವು ಜಡ್ಜ್ ಮಾಡಕ್ ಹೋಗಕ್ಕಾಗಲ್ಲ. ರೀಸನ್ ತುಂಬಾ ಸಾವಿರ ಇರ್ಬೋದು. ಏನಕ್ಕಪ್ಪ ಅಂತಂದ್ರೆ ಒಂದು ಸತಿ ಬಿಗ್ ಬಾಸ್ ಎಂಟ್ರಿ ಆಗಿದ ತಕ್ಷಣ ಏನಾಗುತ್ತೆ, ಅವ್ರದ್ದು ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಏನಾಗುತ್ತೆ, ಅದು ಜನರ ಜನರ ಮೇಲೆ ಬೀಳುತ್ತೆ. ಸೊ ಅಂಡ್ ತುಂಬಾ ಜನ ಏನ್ ಯೋಚನೆ ಮಾಡ್ತಿರ್ತಾರಪ್ಪ ಅಂತಂದ್ರೆ ಇವ್ರು ಒಳ್ಳೆಯವರು ಅಂತ ಅನ್ಕೊಂಡಿರ್ತಾರೆ. ಯಾಕಂದ್ರೆ ನಾವು ಅವ್ರನ್ನ ಆನ್ ಸ್ಕ್ರೀನ್ ಅಲ್ಲಿ ನೋಡಿರ್ತೀವಿ. ಆನ್ ಸ್ಕ್ರೀನ್ ಅಂದ್ರೆ ಬರೀ ಜಸ್ಟ್ ಆಕ್ಟಿಂಗ್ ಮಾಡೋದು ಮಾತ್ರ ನೋಡಿರ್ತೀವಿ, ಬಟ್ ಪರ್ಸನಲ್ ಲೈಫ್ ಏನು ಅಂತ ನಮ್ಗೆ ಗೊತ್ತಿರಲ್ಲ. ಅಂಡ್ ಅಲ್ಲಿಗೆ ಬಂದ ನಂತರ ಏನಾಗುತ್ತೆ, ಅವ್ರ ಕ್ಯಾರೆಕ್ಟರ್ ನಮ್ಗೆ ಅಡ್ಜಸ್ಟ್ ಆಗಲ್ಲ. ಅವಾಗ ಏನ್ ಮಾಡ್ತೀವಿ ನಾವು, ತುಂಬಾ ಬ್ಯಾಕ್ಲಾಶ್ ಮಾಡಕ್ ಟ್ರೈ ಮಾಡ್ತೀವಿ, ನಾವೇ ಬೈಕೊಳಕ್ ಟ್ರೈ ಮಾಡ್ತೀವಿ, ಏನಪ್ಪ ಇವ್ರು ಹಿಂಗ್ ಮಾಡ್ತಾ ಇದಾರೆ ಅಂತ. ಸೊ ಅದೊಂದು ರೀಸನ್ ನ ತಲೆಯಲ್ಲಿ ಇಟ್ಕೊಂಡು ಏನ್ ಮಾಡ್ತಾರೆ, ತುಂಬಾ ಜನ ಅದನ್ನ ರಿಜೆಕ್ಟ್ ಮಾಡ್ಲಿಕ್ಕೆ ಹೋಗ್ಬಿಡ್ತಾರೆ.
ಇಲ್ಲ, ಇನ್ನೊಂದು ಏನಂತಂದ್ರೆ ಲೈಕ್ ಅಲ್ಲಿ ಬರೋರು ನೆಗೆಟಿವ್ ಆಗಿ ಬರೋರು ಪಾಸಿಟಿವ್ ಆಗಿ ಕನ್ವರ್ಟ್ ಆಗಿರ್ತಾರೆ ಆ್ಯಂಡ್ ಪಾಸಿಟಿವ್ ಇರೋ ನೆಗೆಟಿವ್ ಆಗ್ತಾರೆ.
ಹಾ, ಅದೇ ಎಕ್ಸಾಂಪಲ್ ಬಿಡು, ಅದು ಗೊತ್ತಾಯ್ತು, ಡ್ರೋನ್ ಪ್ರತಾಪ್ ಅವ್ರು ಅದನ್ನ ಕನ್ವರ್ಟ್ ಆಗಿದ್ದಾರೆ.
ಸೊ ಹಂಗಾಗಿ ತುಂಬಾ ಜನ ಬರೋದಕ್ಕೆ ಹಿಂದೇಟ್ ಹಾಕ್ತಾರೆ. ಸೊ ಇವಾಗ ಈ ಮೂರು ಕಂಟೆಸ್ಟೆಂಟ್ಗಳು ರಿಜೆಕ್ಟ್ ಮಾಡಿದ್ದಾರೆ ಅಂತ ಅಪ್ಡೇಟ್ ಬರ್ತಾ ಇದೆ. ಅಂಡ್ ಇದೇ ತರ bigg boss ಬಗ್ಗೆ ನಾವು ಮಾಹಿತಿ ಕೊಡ್ತಾ ಇರ್ತೀವಿ. ಅಂಡ್ ತುಂಬಾ ಜನ ಈ ಅಪ್ಡೇಟ್ಸ್ಗಳೆಲ್ಲ ನಿಮ್ಗೆ ಎಲ್ಲಿ ಸಿಗ್ತಾ ಇದಾವೆ ಅಂತ ಡಿ ಎಂ ಮಾಡಿದ್ರು. ಆಕ್ಚುಲಿ ನಮಗೆ ಸೊ ಕಲರ್ಸ್ ಕನ್ನಡದಲ್ಲಿ ಕ್ರೂ ಮೆಂಬರ್ಸ್ ಒಬ್ಬ ಜನ ಪರಿಚಯ ಇದ್ದಾರೆ. ಹಂಗಾಗಿ ಅವ್ರ ಕಡೆಯಿಂದ ಅಲ್ಪ ಸ್ವಲ್ಪ ಅಪ್ಡೇಟ್ಗಳು ಸಿಗ್ತಾ ಇದಾವೆ. ಸೊ ನಮ್ಗೆ ಏನು ಸಿಗುತ್ತೋ ಅಪ್ಡೇಟ್ಸು ಅದು ನಿಮಗೂ ಕೂಡ ತಿಳಿಸ್ಕೊಡ್ತಾ ಇದೀವಿ. ಸೊ ಇದೇ ತರ bigg boss ಬಗ್ಗೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ. ಅಂಡ್ ಇನ್ನೇನು ಇನ್ನೊಂದು ಮೂರು ತಿಂಗಳು ಫುಲ್ bigg boss ಅಂತಾನೆ ಅನ್ಕೊಳ್ಳಿ. ಸೊ ನಮ್ಮ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆ್ಯಂಡ್ ಗೈಸ್, ಇನ್ನೊಂದೇನಪ್ಪ ಅಂತಂದ್ರೆ ತುಂಬಾ ತಲೆಗಳು ಬರ್ತದೆ, ದೊಡ್ಡ ದೊಡ್ಡ ತಲೆಗಳೇ ಅಂತಾನೆ ಹೇಳ್ಬೋದು. ಅದೆಲ್ಲ ಲೈಕ್ ಅಪ್ರೋಚ್ ಮಾಡ್ತಾ ಇದ್ದಾರೆ bigg boss ಕಡೆಯಿಂದ. ಬಟ್ ಅವ್ರ ಕಡೆಯಿಂದ ಏನು ಇಂಪ್ಯಾಕ್ಟ್ ಅದು ತುಂಬಾ ಕಾನ್ಫಿಡೆನ್ಷಿಯಲ್ ಆಗಿರುತ್ತೆ.
ಎಸ್,
ಅದೇನಿದ್ರು ನಾವು ಒಂದು ಫೈವ್ ಟೂ ಡೇಸ್ ಮುಂಚೆ ನಮ್ಗೆ ಗೊತ್ತಾಗುತ್ತೆ ಅಷ್ಟೇ. ಏನಪ್ಪಾ ಅಂತಂದ್ರೆ ಈಗಂತೂ ನಾವು ಕನ್ಫರ್ಮ್ ಮಾಡ್ಲಿಕ್ಕೆ ಆಗಲ್ಲ. ಈಗ ಸದ್ಯಕ್ಕೆ ಆಲ್ರೆಡಿ ಪ್ರೋಮೋ ಶೂಟ್ ಶೂಟ್ ಆಗಿದೆ, ಅದೆಲ್ಲರಿಗೂ ಗೊತ್ತಾಗಿದೆ ವಿಷಯ. ಬಟ್ ಅಫಿಷಿಯಲಿ ಅನೌನ್ಸ್ ಮಾಡಿಲ್ಲ. ಬಟ್ ಇಂಡೈರೆಕ್ಟ್ ಆಗಿ ನಮ್ಗೆ ಏನಿದ್ರು ಒಂದು ಪ್ಯಾಪರೈಸಿಂಗ್ ಮೂಲಕ ಗೊತ್ತಾಗುತ್ತೆ. ಸೊ ನಾವು ಕೂಡ ನಿಮಗೆ ಅದನ್ನ ವಿಡಿಯೋ ಮೂಲಕ ತಿಳಿಸ್ಕೊಟ್ಟಿದ್ದೀವಿ. ಸೊ ಇನ್ನೊಂದೇನಪ್ಪಾ ಅಂತಂದ್ರೆ, ಸೊ ಈಗ bigg boss ಏನ್ ನಡೀತಾ ಇದೆ, ಸೊ ಆಕ್ಚುಲಿ ಸುದೀಪ್ ಸರ್ ಬರ್ತ್ಡೇನೂ ಬರ್ತಾ ಇದೆ ಅಂಡ್ ಮ್ಯಾಕ್ಸ್ ಮೂವಿ ಕೂಡ ರಿಲೀಸ್ ಆಗ್ತಾ ಇದೆ. ಆ ಟೈಮ್ ಅಷ್ಟರಲ್ಲಿ, ಬರ್ತ್ಡೇ ಟೈಮ್ ಇನ್ನೊಂದು ಟೂ ಟು ತ್ರೀ ಡೇಸ್ ಅಷ್ಟರಲ್ಲಿ ಒಂದು ಪ್ರೋಮೋನ ರಿಲೀಸ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ. ಯಾಕಪ್ಪ ಅಂತಂದ್ರೆ ನೀವು ತುಂಬಾ
ಇಲ್ಲ, ಆಲ್ಮೋಸ್ಟ್ ರೇರ್ ಬರ್ಡಲ್ಲಿ ಬರೀ ಅವ್ರು ಮೂವಿ ಬಗ್ಗೆ ಅಪ್ಡೇಟ್ ಕೊಡ್ತಾರೆ. bigg boss ಬಗ್ಗೆ ಅಪ್ಡೇಟ್ ಕೊಟ್ಟಿರೋದು ಒಂದು ಸೀಸನ್ ಕೊಟ್ಟಿದ್ದಾರೆ.
ಇಲ್ಲ, ನಾನು ಹೇಳ್ತಾ ಇರೋದು ಪ್ರೋಮೋ ಕೊಟ್ಟಿದ್ದಾರೆ, ಕೊಟ್ಟಿಲ್ಲ ಅಂತ ಹೇಳ್ತಾ ಇಲ್ಲ.
ಹೌದು,
bigg boss ಬರ್ತ್ಡೇ ದಿನಾನು ಒಂದು ಪ್ರೋಮೋ ಅಂತಂದ್ರೆ ಜಸ್ಟ್ ಒಂದು ಟೆಲಿ ಲೈವ್ ಟೆಲಿವಿಷನ್ ಅಲ್ಲಿ ಹೌದು ಸ್ವಾಮಿ ಅಂತ ಬರುತ್ತಲ್ಲ, ಅದನ್ನ ಕೊಟ್ಟಿದ್ದಾರೆ.
ಒಂದು
ಬಟ್ ಈ ಸತಿನೂ ಕೂಡ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಬಟ್ ಎನಿವೇಸ್ ಈಗ ಯಾಕಂದ್ರೆ ಹಿಂದಿ bigg boss ಆಲ್ರೆಡಿ ಬಂದ್ಬಿಟ್ಟಿದೆ. ಆ ಓ ಟಿ ಟಿಯಲ್ಲಿ ಏನು ಫೈನಲಿಸ್ಟ್ ಆದ್ರೂ ಅವರು ಒಬ್ರು ಗೆದ್ಕೊಂಡು ಹೋಗಿದ್ದಾರೆ.
ಎಸ್,
ಸೊ ಲಾಸ್ಟ್ ಸೀಸನ್ ಕೂಡ ಇದೇ ರೀತಿ ಆಯ್ತು. Hindi Bigg Boss O T T ಬಂತು, ಅವ್ರು ಗೆದ್ದಿದ ತಕ್ಷಣನೇ ನಮ್ದು ಕೂಡ ಸೆಟ್ ಇರ್ತು. ಬಟ್ ಈಗ ಏನಪ್ಪಾ ಅಂದ್ರೆ ಓ ಟಿ ಟಿ ಬರ್ತಾ ಇಲ್ಲ, just direct Bigg Boss season eleven ಮಾಡ್ತಿರೋದ್ರಿಂದ direct ಆಗಿ ಸೆಪ್ಟೆಂಬರ್ ಇಲ್ಲ ಅಕ್ಟೋಬರ್ ಎಂಡಿಗೆ ಬರೋ ಚಾನ್ಸಸ್ ಜಾಸ್ತಿ ಇದೆ. ಈ ಸತಿ ನಮ್ದು ಓ ಟಿ ಟಿ ಇಲ್ದಿರೋ ರೀಸನ್ಗೋಸ್ಕರ ಏನಾಗ್ತಿದೆ, ಸೊ ಅಕ್ಟೋಬರ್ ಎಂಡು ಇಲ್ಲ ಸೆಪ್ಟೆಂಬರ್ ಫಸ್ಟ್ ವೀಕ್ ಅಲ್ಲಿ ಸ್ಟಾರ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಎನಿವೇಸ್ ಗೈಸ್, ನಾವಂತೂ bigg bossಗೆ ಕಾಯ್ತಾ ಇದೀವಿ.
ಪ್ರೋಮೋ ಅಂತೂ ಪಕ್ಕಾ ಸೆಪ್ಟೆಂಬರ್ ಎಂಡಿಗೆ ಬಂದೇ ಬರುತ್ತೆ.
ಇನ್ನೊಂದೇನಪ್ಪಾ ಅಂತಂದ್ರೆ, ಸೊ ಇನ್ನೇನು ಬರೋ ಚಾನ್ಸಸ್ ಜಾಸ್ತಿ ಇದೆ, ಫಿಕ್ಸ್ ಆಗಿದೆ ಒಟ್ನಲ್ಲಿ. ಬಟ್ ಏನಪ್ಪಾ ಅಂತಂದ್ರೆ ನನಗೆ ಈ ಸತಿ ಕಂಟೆಸ್ಟೆಂಟ್ಗಳು ಲಾಸ್ಟ್ ಕಂಟೆಸ್ಟೆಂಟ್ಗಿಂತ ಈ ಸತಿ ಇನ್ನೂ ಹುಚ್ಚುಚ್ಚುರುಗಳು ಬಂದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ, ಕ್ರೇಜಿ ಆಗಿರುತ್ತೆ.
ಕ್ರೇಜಿ ಆಗಿರುತ್ತೆ.
ಸೊ ಯಾಕಂದ್ರೆ ನಮಗೂ ಅವಾಗ ಒಂಥರ ಇಂಟ್ರೆಸ್ಟಿಂಗು ನೋಡಕ್ bigg boss. But anyways ಒಳ್ಳೆ ತಂದಿಂದ ಬರ್ಲಿ, ಕೆಟ್ಟತನದಿಂದ ಬೇಡ. ಕ್ರೇಜಿ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಲಾರ್ಡ್ ಪ್ರಥಮ್ ಅವ್ರು ಮಾಡ್ತಿದ್ರು ಗೊತ್ತಾ, ಒಂಥರ ಕ್ರೇಜಿ ಥಿಂಗ್ಸ್ ಮಾಡ್ತಿರೋರು, ಆ ಥರ ಕಂಟೆಸ್ಟೆಂಟ್ ಬೇಕು.
ಎಸ್, ಹುಚ್ಚ ವೆಂಕಟ್ ಅವ್ರು ಇದ್ರು ಗೊತ್ತಾ ಆ ಟೈಮಲ್ಲಿ,
ಆ ಅವರಂತೂ ಸೂಪರ್ ಅಲ್ಟ್ರಾ ಲೆಜೆಂಡ್ ಅಂತಾನೆ ಹೇಳ್ಬೋದು ಅವರು.
ಲೆಜೆಂಡ್.
ಸೊ ಅವರಿಬ್ರು ನಾನು ಕುತ್ಕೊಂಡ್ರೆ ಒಂಥರ ಮಜಾ ಬರ್ತಿತ್ತು ನಾನು ನೋಡಕ್ಕೆ. ಬಟ್ ಲಾಸ್ಟ್ ಸೀಸನ್ ನನಗೆ ಸ್ವಲ್ಪ ಸಪ್ಪೆ ಅನ್ನಿಸ್ತು, ಯಾಕಂದ್ರೆ ಸ್ವಲ್ಪ ಕೆಟ್ಟ ಮಾತುಗಳು, ಆಮೇಲೆ ತುಂಬಾ ಜನ, ಆಮೇಲೆ ಒಂದು ನೆಗೆಟಿವಿಟಿ ಇತ್ತು ಅಂತ ಹೇಳ್ತಾರೆ. ಬಟ್ ಎನಿವೇಸ್ ಏನು ಮಾಡೋಕ್ಕಾಗಲ್ಲ, ನೋಡೋ ರೀತಿ ಮೇಲೆ ಡಿಸ್ಟ ನಮಗೂ ಒಂಥರ ಡಿಸ್ಟರ್ಬ್ ಆಗುತ್ತೆ ಅದು ನೋಡ್ತಾ ಇರ್ಬೇಕಾದ್ರೆ. ಬಟ್ ಈ ಸತಿ ಹೋಪ್ that bigg boss ಅವರು ಸಖತ್ತಾಗಿರೋ ಕಂಟೆಸ್ಟೆಂಟ್ಗಳನ್ನ.
ಗೈಸ್, ನಾವು ಹೇಳೋದೇನಂತಂದ್ರೆ ಇದನ್ನ ಎಂಟರ್ಟೈನ್ಮೆಂಟ್ ಆಗಿ ತಗೊಳ್ಳಿ ಅಷ್ಟೇನೆ. ಸೊ ಸೀರಿಯಸ್ ಆಗಿ ತಗೋಬೇಡಿ. ಆ್ಯಂಡ್ ನಾವು ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ಗೋಸ್ಕರ ಈ ವಿಡಿಯೋನ ಮಾಡ್ತಾ ಇರೋದು. ಜಸ್ಟ್ ನಮ್ಗೇನು ಗೊತ್ತಿದೆ ಮಾಹಿತಿ ಆ್ಯಂಡ್ ನಿಮಗೆ ತಿಳಿಸ್ಕೊಡ್ತಾ ಇದೀವಿ.
Yes, so guys, hope that ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀವಿ.
and
ಸೊ ಇಷ್ಟ ಆದರೆ ದಯವಿಟ್ಟು ಕಮೆಂಟಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಬಾಯ್ ಬಾಯ್.